ರಾಜ್ಯದಲ್ಲಿ ಐದು ಸಾವಿರ ಜನ ನರೇಗಾ ವರ್ಕರ್ಸ್ ಇದಾರಲ್ಲ ಸರ್, ಅವ್ರಿಗೆ ಆರೇಳು ತಿಂಗಳಿಂದ ಸಂಬಳ ಬಂದಿಲ್ಲ. ಇದು ಕರ್ನಾಟಕಕ್ಕೆ ಮಾತ್ರ ಹಿಂಗೆ ಆಗ್ತಾ ಇದೆಯಾ, ಇಲ್ಲಾಂದ್ರೆ ಎಲ್ಲ ರಾಜ್ಯದಲ್ಲೂ ನರೇಗಾ ದುಡ್ಡು ಕೊಡ್ತಾ ಇಲ್ವಾ ಅಂತ?
ಇಲ್ಲ, ಕರ್ನಾಟಕಕ್ಕೆ ಭಾಳ ವರ್ಷಗಳಿಂದ ಇದೇ ರೀತಿ ನಡೀತಾ ಇದೆ.
ಇಂಜಿನಿಯರ್ಸು ಎಲ್ಲರಿಗೂ ಬಂದಿಲ್ಲ
ಇಡೀ ದೇಶದಲ್ಲಿ ಹಿಂಗಿದೆ. ಅನೇಕ ರಾಜ್ಯಗಳಲ್ಲಿ ನರೇಗಾ ಹಣನ ಕಾಲಕ್ಕೆ ಸರಿಯಾಗಿ ತಲುಪಿಸಲ್ಲ, ನಂಬರ್ ಒನ್. ನಂಬರ್ ಟು, ನಾವು ನಮ್ಮ ರಾಜ್ಯ ಸರ್ಕಾರದಿಂದ ಖರ್ಚು ಮಾಡಬೇಕಾಗುತ್ತೆ, ಅವರು ಕೊಟ್ಟಾಗ ಈಸ್ಕೋಬೇಕಾಗುತ್ತೆ. ಸೊ ಇದು ಪ್ರತಿ ವರ್ಷನೂ ಕೂಡ ನಡೀತಾ ಇರ್ತಕ್ಕಂಥ ರೀತಿ. ಸೊ ಇದು ನಡೀತದೆ. ಬಟ್ ನಾವು ಅನೇಕ ಸಾರಿ ಪತ್ರ ಬರೆದಿದ್ದೀವಿ.
ಅಲ್ಲ. ಇದು U sir U P L ನಡೀತಾ ಇತ್ತಾ, ಇಲ್ಲಾಂದ್ರೆ ಎನ್ ಡಿ ಎಲ್ ಬಂದ್ಮೇಲೆ ನಡೀತಾ ಇದೆಯಾ ಸರ್?
ಆ
ಯು ಪಿ ಎ ರೋಗು ಹಿಂಗೆ ಇತ್ತಾ ಸರ್?
ಇಲ್ಲ, ಯು ಪಿ ಎನಲ್ಲಿ ಇರಲಿಲ್ಲ, ಎನ್ ಡಿ ಎನಲ್ಲಿ ಮಾತ್ರ ಇದೆ.
ಸರ್, ಇವತ್ತು ಬಿಜೆಪಿ ವಿಧಾನಸೌಧದ ಮುಂದೆ ಪ್ರತಿಭಟನೆ ಮಾಡಿದ್ದಾರೆ ಸರ್. ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿಗಳ ಮೇಲೆ ಕೇಸ್ ಆಗಬೇಕು, ಮುಖ್ಯಮಂತ್ರಿಗಳ ಮೇಲೆ ಕೇಸ್ ಆಗಬೇಕು, ಡಿ ಸಿ ಎಂ ಸರ್.
ಹಾಂ, ಏನು ತಪ್ಪೇನಿದೆ ಮುಖ್ಯಮಂತ್ರಿಗಳು? ನಿಮ್ಮ ಪ್ರಕಾರ ಏನಪ್ಪ ತಪ್ಪು?
ಅಲ್ಲ, ನಮ್ಮ ಪ್ರಕಾರ ಅಲ್ಲ, ಬಿಜೆಪಿ ಪ್ರೊಟೆಸ್ಟ್.
ಎಲ್ಲ ಬಿ ಜೆ ಪಿಯವರು ಪೊಲಿಟಿಕಲ್ ಆಗಿ ಮಾಡ್ತಾ ಇದ್ದಾರೆ. ನಿಮ್ಮ ಪ್ರಕಾರ ಹೇಳ, ಪೊಲಿಟಿಕಲ್ ಆಗಿ ನಾನು ಹೇಳಲ್ಲ, ಪೊಲಿಟಿಕಲ್ ಆಗಿ ಅವರು ಮಾಡ್ತಾ ಇದ್ದಾರೆ, ಸುಳ್ಳು ಆರೋಪಗಳನ್ನು ಮಾಡ್ತಾ ಇದ್ದಾರೆ.
ಎಸ್ ಸರ್, ಪೊಲಿಟಿಕಲ್ ಏನ್ ಹೇಳ್ತಾ ಇರೋದು? ಅಲ್ಲ, ಅವ್ರು ಕೇಳಿದ ಪ್ರಶ್ನೆ ನಿಮಗೆ ಕೇಳಿದೆ
ಈಗ ಕುಮಾರಸ್ವಾಮಿ ಹೇಳಿದ್ರು, ನಾನು ಪೊಲೀಸ್ನವ್ರಿಗೆ ಧಮಕಿ ಹಾಕಿದೆ, ಅದು ನೂರಕ್ಕೆ ನೂರು ಸುಳ್ಳು. ಹಾಂ, ಸಿ, ಈ ಥರ ಸುಳ್ಳುಗಳನ್ನ ಹೇಳ್ಕೊಂಡು ಸುಳ್ಳು ಆರೋಪಗಳನ್ನು ಮಾಡ್ಕೊಂಡು ಇದು ಮಾಡ್ತಾ ಇದ್ದಾರೆ. ಸಿ, ಇದ್ದಕ್ಕಿದ್ದಲ್ಲೇ ಪೊಲೀಸ್ನವ್ರ ಮೇಲೆ ಪ್ರೀತಿ ಬಂದ್ಬಿಟ್ಟಿದೆ ಅವ್ರಿಗೆ. ಹ್ಞೂ ಸಿ, ನಾನು ಮೇಲ್ನೋಟಿಗೆ ಏನೇನು ತಪ್ಪುಗಳಿರ್ತವೆ, ಯಾರ್ಯಾರು ಡೆರಿಲಿಕ್ಷನ್ ಆಫ್ ಡ್ಯೂಟಿ ಇದೆ ಅವ್ರ ಮೇಲೆಲ್ಲ ಕ್ರಮ ತಗೊಂಡಿದ್ದೀನಿ. ಮತ್ತು ಅವ್ರ ಪೊಲೀಸ್ ಬಿ ಜೆ ಪಿಯವರು ಏನು ಡಿಮ್ಯಾಂಡ್ ಮಾಡ್ತಿದ್ರು, R S S J D ಎಸ್ನವರು ಮತ್ತು ಬಿ ಜೆ ಪಿಯವರು ಕುಮಾರಸ್ವಾಮಿ ಏನಂತ ಮಾಡ್ತಿದ್ರು, ಜುಡಿಷಿಯಲ್ ಎಂಕ್ವೈರಿ ಮಾಡ್ತಿದ್ರು. ಜುಡಿಷಿಯಲ್ ಎಂಕ್ವೈರಿ ಕಾನ್ಸ್ಟಿಟ್ಯೂಟ್ ಮಾಡಿದ್ದೀವಲ್ಲ, ಹಾಂ, ಜುಡಿಷಿಯಲ್ ಎಂಕ್ವೈರಿ ಕಾನ್ಸ್ಟಿಟ್ಯೂಟ್ ಮಾಡಿದ್ದೀವಿ. ಯಾರ್ಯಾರು ತಪ್ಪಿತಸ್ಥರಿದ್ರೆ ಅವ್ರ ಮೇಲೆಲ್ಲ ಕ್ರಮ ತಗೊಂಡಿದ್ದೀವಿ. ಸರ್ಕಾರ ಎಲ್ಲಿ ತಪ್ಪು ಮಾಡಿದೆ? ರಾಜಕೀಯವಾಗಿ ಹೇಳ್ತಾ ಇದ್ದಾರೆ ಅವರು.
ಸರ್. ವಿಧಾನಸೌಧದ ಭದ್ರತಾ ವಿಭಾಗ ಡಿ ಸಿ ಪಿ ಪತ್ರ ಬರೆದಿದ್ದಾರೆ ಸರ್. ಅಂದ್ರೆ ಪ್ರೋಗ್ರಾಮ್ ಮಾಡಬಾರ್ದಾಗಿತ್ತು, ಅಂದ್ರೆ ಅಲ್ಲಿ ತೊಂದರೆ ಆಗುತ್ತೆ, ನಮಗೆ ಆಗೋದಿಲ್ಲ ಅನ್ನೋದು ನಾಲ್ಕನೇ ತಾರೀಕಿಗೆ ಪತ್ರ ಬರೆದಿದ್ದಾರೆ ಸರ್.
ಯಾರಿಗೆ
ಇವರು ಡಿ ಪಿ ಆರ್ ಕಾರ್ಯ ಸೆಕ್ರೆಟರಿ ಸತ್ಯವತಿ ಅವರಿಗೆ
ಆಯ್ತಾ, ಅವರು ಉತ್ತರ ಏನಂತ ಕೊಟ್ಟಿದ್ದಾರೆ ಗೊತ್ತಾ ನಿಮ್ಗೆ? ಅದು ಕಂಡೀಷನ್ಸ್ ಹಾಕಿ ಕೊಟ್ಟಿದ್ದಾರೆ.
ಸರ್ ಉತ್ತರ ಕೊಟ್ಟು
ಆ ಕಂಡೀಷನ್ಸ್ನೆಲ್ಲ ಫುಲ್ಫಿಲ್ ಮಾಡಿ ಅಂತ ಹೇಳಿದ್ದಾರೆ. ಅವ್ರು ಫುಲ್ಫಿಲ್ ಮಾಡೋದು ಅವರು it is ಪೊಲೀಸ್ನವ್ರ ಕರ್ತವ್ಯ ಅಲ್ವಾ? ಆ
ಅಲ್ಲ, ಬಟ್ ಅವ್ರು ಆಗೋದಿಲ್ಲ, ಕಷ್ಟ ಆಗುತ್ತೆ ಅಂತ ಹೇಳಿದ್ದಾರೆ ಸರ್.
ಅದಾದ್ಮೇಲೆ ಏನಂತ ಬರ್ದಿದ್ದಾರೆ ಗೊತ್ತಾ? ನೀವು ಓದಿದ್ಯಾ ಪೂರ?
ಇಲ್ಲ, ಲೆಟರ್ ಓದಿದ್ದೀವಿ ಸರ್.
ಏನಂತ ಕೊನೆಯಲ್ಲಿ ಏನಂತ ಹೇಳಿದ್ದಾರೆ?
ಅಲ್ಲ, ನೀವು ಸರ್ಕಾರ ಹೇಳಿದ್ರೆ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ Sir.
With terms and conditions.
ಸರ್ಕಾರ
ಸರ್ಕಾರ ತೀರ್ಮಾನ ತಗೊಂಡ್ರೆ ಮಾಡ್ತೀವಿ.
ಎಕ್ಸಾಕ್ಟ್ಲಿ ಸರ್,
ಸಿ, ಅದು ನನ್ನ ಹತ್ರ ಬಂದೇ ಇಲ್ಲ. G P R secretary permission ಕೊಟ್ಟಿದ್ದಾರೆ. ಅಫ್ಕೋರ್ಸ್ ನನಗೆ ಹೇಳಿದ್ರು, ನಾನು ಕೊಡಿ ಅಂತ ಹೇಳಿದೆ. ಎಲ್ಲಿ? ವಿಧಾನಸೌಧದ ಎದುರುಗಡೆ.
ಹೌದಾ? Exactly.
Not stadium.
ವಿಧಾನಸೌಧದಲ್ಲಿ ಏನಾದ್ರು ಘಟನೆ ನಡೆದಿದೆಯಾ? ಹಾಂ, ಅದರಲ್ಲಿ ರಾಜ್ಯಪಾಲರು ಭೇಟಿಯಾಗಿದ್ದರು, ಭಾಗವಹಿಸಿದ್ರು. ವಿಧಾನಸೌಧದಲ್ಲಿ ಏನು ಆಗಿಲ್ವಲ್ಲ? ಆಗಿದೆಯಾ?
ಕ್ರೀಡಾಂಗಣದಲ್ಲಿ, ಗ್ರೌಂಡ್ ಕ್ರೀಡಾಂಗಣ
ಹಾಂ, ಕ್ರೀಡಾಂಗಣದಲ್ಲಿ. ಈ ಕ್ರೀಡಾಂಗಣದಲ್ಲಿ ಫಂಕ್ಷನ್ ಅರೇಂಜ್ ಮಾಡಿದವ್ರು ಯಾರು? ಯಾರ್ರೀ?
K C R C B.
K C R C B ಅವರು.
ಹಾಂ, ಹಾಂ, Police ಪೊಲೀಸ್ನವ್ರು ಬಂದೋಬಸ್ತ್ ಮಾಡೋದು ಯಾರು?
I K S.
ಅದಕ್ಕೆ ಸರಿಯಾದ ರೀತಿಯಲ್ಲಿ ಮಾಡಿಲ್ಲ ಅಂತ ಸಸ್ಪೆಂಡ್ ಮಾಡಿದ್ದೀವಿ ಅವರು.
ಅಲ್ಲ, ಈಗ ಸತ್ಯವತಿ ಅವ್ರ ಮೇಲೆ ಏನು ಕ್ರಮ ಕೈಗೊಳ್ತೀರಾ ಸರ್?
ಈ ಸಂಬಂಧ ಸಭೆ ಏನಾದ್ರು ಮಾಡಿದಿರಾ ಸರ್ ನೀವು?
ಹಾಂ, ಯಾಕೆ ಸತ್ಯವತಿ ಏನು ಮಾಡಿದಾಳೆ?
ಸತ್ಯವತಿ ಅವ್ರ ಮೇಲೆ ಏನು ಕ್ರಮ?
ಸತ್ಯವತಿ ಏನು ಮಾಡಿದಾಳಪ್ಪ?
ಅಲ್ಲ, ಅವರು ನಮ್ಮ ಕೈಲಿ ವಿಧಾನಸೌಧದ ಮುಂದ್ಗಡೆ ಮಾಡೋದು ಕಷ್ಟ ಆಗುತ್ತೆ ಅಂತ ಹೇಳಿದ ಮೇಲೂ ಕೂಡ
ಎಲ್ಲಿ ವಿಧಾನಸೌಧದಲ್ಲಿ ಏನ ನಡೆದಿದ್ರಿ?
ಅಲ್ಲ ಅಲ್ಲ ಕ್ವಶನ್ ಇರುವಂಥದ್ದು
ಆ ಅಲ್ಲ, ವಿಧಾನಸೌಧದಲ್ಲಿ ಏನು ನಡೆದಿದೆ
ಹಾಂ, ಅಲ್ಲ ಎರಡು ಅಲ್ಲ ಎರಡೂ ಕಡೆ ಆಗಿದ್ದಕ್ಕೆ ಸಮಸ್ಯೆ ಆಯಿತು ಅಂತ ಅನಾಲಿಸಿಸ್ ನಡೀತಾ ಇರುವಂಥದ್ದು.
ಹೇಳಪ್ಪ ನೀನು. ಏನು ಯಾ ಆ ಥರ ಹೇಳಿದ್ರ?
ಅಟ್ ಅ ಟೈಮ್ ಎರಡು ಕಡೆ ಆಯ್ತು.
ಅಲ್ಲ, ಅನಾಲಿಸಿಸ್ ನಡೀತಾ ಇರುವಂಥದ್ದು ವಿಧಾನಸೌಧ
ಆ
ಅಟ್ ಅ ಟೈಮ್
ಮುಂದ್ಗಡೆ.
ಆ ಥರ ಬರ್ದಿದಾರ ಹಂಗೆ ಅಲ್ಲಿ?
ಎರಡು ಕಡೆ ಆಯ್ತು.
ಇಲ್ಲ, ಆ ಥರ ಅಲ್ಲಿ ಬರ್ದಿಲ್ಲ ಸರ್.
ಮತ್ತೆ ಮತ್ತೆ ನೀ ನೀನೇ ಪ್ರಶ್ನೆ ಮಾಡ್ತೀಯ?
ಅಲ್ಲ, ಅದರಲ್ಲಿ
ಅಲ್ಲ, ನೀನು ಲೆಟರ್ ಲೆಟರ್ ಓದ್ದವನು, ನೀನೇ ನೀನೇ ಇಂಟರ್ಪ್ರಿಟ್ ಮಾಡಿ ಬೇರೆ ಥರ ಇಂಟರ್ಪ್ರಿಟ್ ಮಾಡ್ತೀಯ?
ಹಾಂ, ಅಲ್ಲ ಅಲ್ಲ ಇಂಟರ್ಪ್ರಿಟ್ ಆಗಲ್ಲ ಸರ್.
ಅಲ್ಲ ಸರ್, ಅಟ್ ಅ ಟೈಮ್ ಎರಡೂ ಕಡೆ ಆಯ್ತು ಅನ್ನೋದು ಚರ್ಚೆ ಆಗುವಂಥದ್ದು.
ಅದು ಬೇರೆ ಪ್ರಶ್ನೆಯ ನೋಡೆಯ.
ಆ ಪೊಲೀಸ್ ಭದ್ರತೆ
ವಿಧಾನಸೌಧದ ಮುಂದೆ ಮಾಡಿದ್ದು ಮಾಡ ಮಾಡಿರುವಾಗ ಅಲ್ಲಿ ಪೊಲೀಸ್ನವರು ತಪ್ಪುಗಳು ಮಾಡಿದ್ದಾರೆ, ಗೊತ್ತಾಯ್ತಾ? ಈಗ ನನಗೆ ಬಂದೋಬಸ್ತ್ ಮಾಡಿದ್ದೀವಿ ಅಂತ ತಿಳಿಸೋರು ಯಾರು?
ಹೌದು,
ಹಾಂ, ಪೊಲೀಸ್ನವರು. ಪೊಲೀಸ್ನವರು ಅಂದ್ರೆ ಯಾರು? ಮೈಸೂರು ಬೆಂಗಳೂರು ಸಿಟಿಗೆ
ಕಮಿಷನರ್
ಕಮಿಷನರ್.
ಕಮಿಷನ್ರು ತಿಳಿಸಿದ್ರಾ? ಹಾಂ, ತಿಳಿಸ್ಬೇಕಾ ಬೇಡ? ಹಾಂ, ಸುಮ್ಮನೆ ನೀವು ಏನೋ ಕಣ್ಮುಚ್ಚಿಗೊಂದು ಮಾತಾಡಿದ್ರೆ
ಅಲ್ಲ ಅಲ್ಲ ಪತ್ರದ ಮೇಲೆ ಮಾತಾಡಿದ್ವಿ ಸರ್ ಅಷ್ಟೇ.
ಎಲ್ಲ ಕೇಳಪ್ಪ ಇಲ್ಲಿ ತಮ್ಮ.
ಅವ್ರು ಬರ್ದಿರುವಂಥ
ಪೊಲೀಸ್ನವರು ಸರ್ಕಾರದ ಮುಖ್ಯಸ್ಥ ಯಾರೇ? ನನಗೆ ತಿಳಿಸ್ಬೇಕಾ ಬೇಡ?
ಹ್ಞೂ
ಹಾಂ, ಸರಿಯಾದ ರೀತಿಯಲ್ಲಿ ಸುಭ ಭದ್ರತೆ ಮಾಡಿದ್ದೀವಿ ಇಲ್ವೋ ಅಂತ ತೀರ್ಮಾನ ಮಾಡಿ ಹೇಳ್ಬೇಕಾ ಬೇಡ? ಹಾಂ,
ಅವ್ರ ಭದ್ರತೆ ಬಗ್ಗೆ ಹೇಳಲೇ ಇಲ್ವ ಸರ್?
ಹೇಳಿಲ್ಲ ಅಲ್ಲ, ಹೇಳಿರೋದು ಗೊತ್ತಾ ನಿನಗೆ?
ಅಲ್ಲ, ಅದೇ ಕೇಳ್ತಾ ಸರ್, ಹೇಳಲಿಲ್ವಾ ಅಂತ ಕೇಳ್ತಾ ಇದೆ ಸರ್.
ನೀವೇ ಹೇಳ್ಬಿಡ್ಬೇಕು ಸರ್, ನೀವೇ ಹೇಳ್ಬೇಕು ಸರ್.
ನಾನು ಹೇಳಿಲ್ಲ. ಪೊಲೀಸ್ನವ್ರು ತಪ್ಪಲ್ವಾ?
Sir, it is a serious lapse. ನಿಮ್ಗೆ ಹೇಳಿಲ್ಲ ಅಂತ ಏನಾದರೂ ಆಗಿದ್ರೆ ಅದು ಡಿರ್ಲಿಕ್ಷನ್ ಆಫ್ ಡ್ಯೂಟಿ ಅಲ್ಲ ಸರ್ ಇದು. It is a serious lapse.
ಹಾಂ,
Keeping the Siddaramaiah dark itself, chief
ನೋಡಪ್ಪ, ರೆಗ್ಯುಲರ್ ಕೋರ್ಸ್ನಲ್ಲಿ ಡಿ ಪಿ ಆರ್ ಸೆಕ್ರೆಟ್ರಿ ಹೇಳಿದ್ದಾರೆ. ನನ್ಗೆ ಕೇಳಿದ್ರು ಚೀಫ್ ಸೆಕ್ರೆಟ್ರಿ, ನನಗೆ ಮಾಡೋಣ ಸಾರ್ ಅಂತ ಹೇಳಿದ್ರು. ಎಲ್ಲ ಪೊಲೀಸ್ನವರೆಲ್ಲ ಒಪ್ಕೊಂಡಿದ್ದಾರೆ, ಮಾಡೋಣ, ಆಯಿತು ಮಾಡಿ.
ಅಲ್ಲ, ಈ ಪತ್ರದ
ಆಮೇಲೆ ಇವರು ಕ್ರಿಕೆಟ್ ಅಸೋಸಿಯೇಷನ್ನವರು ಸೆಕ್ರೆಟ್ರಿ ಮತ್ತು ಟ್ರೆಜರರು ಬಂದು ನನ್ನನ್ನು ಭೇಟಿ ಮಾಡಿ ನನಗೆ ಇನ್ವೈಟ್ ಮಾಡಿದ್ರು. ನಾವು ಮಾಡಿರೋ ಫಂಕ್ಷನ್ ಅಲ್ಲ ಅದು, ಅವ್ರು ಮಾಡಿರೋ ಫಂಕ್ಷನ್ನು. ನನಗೆ ಇನ್ವೈಟ್ ಮಾಡಿದ್ರು. ಆಮೇಲೆ ಗವರ್ನರು ಕೂಡ ಬರ್ತಾರೆ ಅಂತ ಹೇಳಿದ್ರು. ನಾನು ಹೋಗಿದ್ದೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಇನ್ನೇನು ನನಗೆ ಗೊತ್ತಿಲ್ಲ.
ಸರಿ ಸರ್,
ನಿಮಗೆ ಸ್ಟೇಡಿಯಮಿಗೆ ಕರೀಲಿಲ್ವಾ ಸರ್?
ಸರ್ಕಾರದ್ದೇನಿಲ್ಲ.
ಸ್ಟೇಡಿಯಮಿಗೆ ತಮಗೆ ಕರೆದಿರ್ಲಿಲ್ಲ ಸರ್?
ಇಲ್ಲ,
ಸ್ಟೇಡಿಯಂಗೆ ತಮ್ಮ
ಕರೆದಿರಲಿಲ್ಲ
ಕರೆದಿಲ್ಲ.
ಸರ್. ಈ ಸಂಬಂಧ ಏನಾದ್ರು ಸಭೆ ಏನಾರು ಆಗಿದೆಯಾ ಸರ್? ಈಗ
ಸರ್.
ಹಾಂ,
ಈ ಸಂಬಂಧ ಸಿ ಎಸ್ ಸಭೆಗಳಾಗಿದೆಯಾ ಅಂತೇಳಿ
ಈಗ ಸಿ ಎಸ್ ಜೊತೆ ಸಮ
ಇಲ್ಲ.
ಅಲ್ಲ, ಈಗ ತಾನೇ ಮನೆಯಲ್ಲಿ ತಮ್ಮ ಮನೆಯಲ್ಲಿ ಸಭೆ ಆಯ್ತು,
ಅಲ್ಲ, ಈಗ
ಆ
ಮನೆಯಲ್ಲಿ ಸಿ ಎಸ್ ಅವ್ರ ಜೊತೆ ಸಭೆ
ಸಿ ಎಸ್ ಅವ್ರ ಸಭೆ ಆಯ್ತು
ಇಲ್ಲ ಇಲ್ಲ. ಯಾರು ನಿಮಗೆಲ್ಲ ಇವೆಲ್ಲ ಹೇಳಿದವ್ರು?
ಅಲ್ಲ
ಯಾರು?
ಅಲ್ಲ ಅಲ್ಲ
ಬಿ ಜೆ ಪಿಯವ್ರು ಹೇಳೋದು ಕೇಳ್ಕೊಂಡು ಹೇಳ್ತಾ ಇದ್ರ?
ಇನ್ನೊಬ್ರಲ್ಲ ಸರ್, ಅಲ್ಲಿ
ಹ್ಞೂ, ಮತ್ತೆ ಇನ್ನೇನು?
ಮಾಹಿತಿ ಇತ್ತು ಅಂತೇಳಿ
ಅಲ್ಲ, ನಿಮಗೆ
ಮಾಹಿತಿ ಬಂತು.
ಅಲ್ಲ, ಮಾಹಿತಿ
ಅಲ್ಲ, ಹೋಮ್ sir sir home minister ಜೊತೆಗೆ ಡಿ ಸಿ ಎಂ ಅವರು, ಸಿ ಎಸ್ ಅವರು ನಿಮ್ಮ
ಮಾಹಿತಿ ಅಂದ್ರೆ ಎಲ್ಲಿಂದ ಬಂತು ಸ?
ಸಿ ಎಸ್ ಅವ್ರು ನಿಮ್ಮ ಮನೆಗೆ
ಮನೆಯಲ್ಲಿ ಸಭೆ ಆಯ್ತು, ಒಟ್ಟಿಗೆ ಆಯ್ತು
ಇಲ್ಲ
ಬಂದಿದ್ರು ಅಂತ, ನಿಮ್ಮ
ಅಂತ.
ಇಲ್ಲ
ಮನೆಗೆ ಬಂದಿದ್ರು ಅಂತ.
ಹಾ.
ಇಲ್ಲ, ಡಿ ಸಿ ಎಮ್ಗೂ ಗೊತ್ತಿಲ್ಲ, ಅಲ್ಲ ಇವ್ರಿಗೆ ಹೋಮ್ ಮಿನಿಸ್ಟ್ರಿಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ.